ಗೇಟ್ ಏನು ಹುರಿದು ಬಿದ್ದಿರುವಂಥ ಒಂದು ವಿಚಾರದಲ್ಲಿ ಈ ಒಂದು ಗೇಟನ್ನು ಮತ್ತೇನು ಅಳವಡಿಕೆ ಮಾಡ್ತಾ ಒಂದು ವಿಚಾರದಲ್ಲಿ ಒಂದು ಒಳ್ಳೆ ತಂತ್ರಜ್ಞಾನ ಇರುವಂತಹ ನಮ್ಮ ಕನ್ನಯ್ಯ ನಾಯ್ಡು ಅವರ ನೇತೃತ್ವದಲ್ಲಿ ಇವತ್ತೆಲ್ಲ ಕೆಲಸ ಕಾರ್ಯ ನಡೀತಾ ಇದೆ ನಾನು ಅದನ್ನ ವೀಕ್ಷಣೆ ಮಾಡಿದ್ದೇನೆ ಈ ಒಂದು ವಿಚಾರದಲ್ಲಿ ಯಾಕಿಷ್ಟೆಲ್ಲ ತಡ ಆಗ್ತಾ ಇದೆ ಅಂತಂದು ನೋಡಿದಾಗ ನಾನು ಇದರಲ್ಲಿ ರಾಜ್ಯಗಳ ಬಗ್ಗೆ ನಾನು ಏನೋ ಒಂದು ಆಪಾದನೆ ಮಾಡಬೇಕನ್ನೋದು ಒಂದು ವಿಚಾರ ಅಲ್ಲ ಸುಮಾರು ಈ ಕೆಲಸ ಇಷ್ಟೇ ಸ್ಪೀಡಾಗಿ ಮಾಡಬೇಕಂದ್ರೂ ಕೂಡ ನಮ್ಮ ಹೊರ ರಾಜ್ಯದ ಬೇರೆ ರಾಜ್ಯದ ಅಂದರೆ ತುಂಗಭದ್ರಾ ನದಿಗೆ ಇದರ ಲಾಭ ಪಡೆಯುವಂಥ ಆಂಧ್ರ ಆಗಿರ್ಬೋದು ಮತ್ತು ತೆಲಂಗಾಣ ರಾಜ್ಯಗಳಾಗಿರ್ಬೋದು ಆ ಅಧಿಕಾರಿಗಳ ಒಂದು ಸಹಕಾರ ವಿಶೇಷವಾಗಿ ತುಂಗಭದ್ರಾ ಬೋರ್ಡ್ ಅಧಿಕಾರಿಗಳು ಒಂದು ಅಸಹಕಾರ ಅಂದರೆ ತಳ ಮಾಡುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ ಅದರಿಂದ ಏನಂದ್ರೆ ಈ ನೀರು ಹರಿದೋಗೋದ್ರ ಮೂಲಕ ಆ ರಾಜ್ಯದ ಒಂದು ದೊಡ್ಡ ನದಿ ಅಡಿಯಲ್ಲಿ ಇವತ್ತೇನು ಅಣೆಕಟ್ಟು ನಿರ್ಮಾಣಗಳಾಗಿದೆ ಅದು ಇದರ ಲಾಭ ಪಡೆಯುವಂಥ ಯೋಚನೆ ಮಾಡ್ತಾ ಇರುವುದು ಒಂದು ದುರ್ದೈವದ ಸಂಗತಿ ಹಾಗಾಗಿ ಬರುವಂಥ ದಿನಗಳಲ್ಲಿ ಇವತ್ತು ನಮ್ಮ ಕರ್ನಾಟಕ ಅಧಿಕಾರಿಗಳು ಅವರ ಹೆಸರನ್ನು ಹೇಳುವುದು ಬೇಕಾಗಿಲ್ಲ ತುಂಬ ನೋವು ಪಡ್ಕೊಳ್ತಾ ಇದ್ದಾರೆ ಕೆಲಸ ತಡ ಆಗೋದಕ್ಕೆ ಕಾರಣ ತುಗುಭದ್ರಾ ಬೋರ್ಡಿಂದ ಸರಿಯಾದ ಒಂದು ಸಹಕಾರ ಸಿಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನಾನಿಷ್ಟೇ ಮನವಿ ಮಾಡಿಕೊಡ್ತಾ ಇರುವಂಥದ್ದು ಮೂರು ರಾಜ್ಯಗಳ ಮುಖ್ಯಮಂತ್ರಿಗಳು ಇದರಲ್ಲಿ ಯಾವುದೇ ಭೇದ ಭಾವ ಇಲ್ಲದಾಗೇ ತುಂಗಭದ್ರಾ ನದಿ ಮೂರು ರಾಜ್ಯಗಳ ಜೀವ ನಾಡಿ ಇದೆ ಮೂರು ರಾಜ್ಯಗಳಿಗೆ ಜೀವ ಕೊಡುವಂಥ ಒಂದು ರೈತರಿಗೆ ವಿಶೇಷವಾಗಿ ಒಂದು ಪ್ರಾಣದಾತೆ ಅಂತಲೇ ನಾವು ಹೇಳಬೇಕಾಗುತ್ತೆ ಅನ್ನ ನೀಡುವಂಥ ರೈತರಿಗೆ ಇವತ್ತು ಈ ತಾಯಿ ತುಂಗಭದ್ರೆ ಮೂರು ರಾಜ್ಯಗಳಿಗೂ ಮುಖ್ಯ ಹಾಗಾಗಿ ಇದರಲ್ಲಿ ಯಾವುದೇ ಒಂದು ತಾರತಮ್ಯ ಅನ್ನೋದು ಇರಬಾರ್ದು ಹಾಗಾಗಿ ನಮ್ಮ ಕರ್ನಾಟಕ ಅಧಿಕಾರಿಗಳು ಸ್ವಲ್ಪ ಅವರ ನೋವನ್ನು ನನ್ನ ಜೊತೆಯಲ್ಲಿ ವ್ಯಕ್ತಪಡಿಸಿದರು ಹಾಗಾಗಿ ಇವತ್ತು ಕೇಂದ್ರ ಸರ್ಕಾರ ವಿಶೇಷವಾಗಿ ಈ ಸಮಸ್ಯೆ ಇನ್ನೊಂದು ಎರಡು ದಿವಸದಲ್ಲಿ ಬಗೆಯರುತ್ತೆ ಅಂತೇಳಿ ಕನ್ಯ್ಯ ನಾಯ್ಡು ಅವರು ಮತ್ತು ಅವರ ತಂಡ ನನಗೆ ಹೇಳಿದರು ಆದರೆ ಸೋಮವಾರಕ್ಕೆಲ್ಲ ಇವತ್ತು ನಾವು ನೀರನ್ನು ತಡಿತೀವಿ ಸಮುದ್ರದ ಪಾಲು ಆಗಿಲ್ದಂಗೆ ಅಂತೇಳಿ ಅವ್ರು ಹೇಳಿದ್ದಾರೆ ನಾವೆಲ್ಲರೂ ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋಣ ಆ ತುಂಗಭದ್ರಾ ಗೇಟ್ಗೆ ಇವತ್ತು ಆ ಸ್ಟಾಪ್ಲೆರ್ ಗೇಟನ್ನು ಹಾಕೋದ್ರ ಮೂಲಕ ಇವತ್ತು ನೀರನ್ನು ತಡೆಯುವಂಥ ಒಂದು ಪ್ರಾಮಾಣಿಕ ಪ್ರಯತ್ನ ಅವ್ರು ಏನು ಮಾಡ್ತಾ ಇದ್ದಾರೆ ಕಣ್ಣಯ್ಯ ನಾಯ್ಡು ಅವರು ಆ ದೇವರ ಆಶೀರ್ವಾದ ಮತ್ತು ಇಡೀ ನಮ್ಮ ರೈತರ ಒಳಿತಿಗಾಗಿ ಒಳ್ಳೆಯ ಕೆಲಸ ಆಗ್ತದೆ ಹಾಗಾಗಿ ಇದರಲ್ಲಿ ತುಂಗಭದ್ರಾ ಬೋರ್ಡ್ ಅಧಿಕಾರಿಗಳು ಅವರು ಸಂಪೂರ್ಣ ಸಹಕಾರ ಕೊಡಬೇಕು ಹಾಗಿದ್ರೆ ಬೇಗನೆ ಈ ಕೆಲಸ ಮುಗಿಯುತ್ತೆ ಕರ್ನಾಟಕ ಆಂಧ್ರ ಅನ್ನುವಂಥ ಭಾವಗಳು ದಯಮಾಡಿ ಬೇಡ ಅಂತೇಳಿ ಈ ಸಂದರ್ಭದಲ್ಲಿ ಮನವಿ ಇದ್ದೀನಿ ಜೊತೆಗೆ ಇವತ್ತು ನಮ್ಮ ಕೇಂದ್ರ ಸರ್ಕಾರ ಬರುವಂಥ ದಿನಗಳಲ್ಲಿ ಮಧ್ಯಪ್ರವೇಶ ಮಾಡಿ ಮೂರು ರಾಜ್ಯಗಳನ್ನು ಇವತ್ತು ಮೂರು ರಾಜ್ಯಗಳ ಅಧಿಕಾರಿಗಳು ಇರಲೇ ಇದರಲ್ಲಿ ಆದರೆ ಈ ಸೆಕ್ರೆಟರಿಗಳು ಮೇಲೆ ಅಧಿಕಾರಿಗಳೇನಿದ್ದಾರೆ ಇನ್ನೊಂದು ರಾಜ್ಯದವ್ರನ್ನ ಇದರಲ್ಲಿ ಇನ್ವಾಲ್ವ್ ಮಾಡೋದ್ರಿಂದ ಅವರು ನಿಸ್ವಾರ್ಥವಾಗಿ ಮೂರು ರಾಜ್ಯಗಳಿಗೆ ನ್ಯಾಯ ಮಾಡ್ತಾರಂಥೇಳಿ ನಾನು ನಂಬಿದ್ದೇನೆ ಹಾಗಾಗಿ ತಾವೆಲ್ಲರೂ ಕೂಡ ಇವತ್ತು ದೇವರಲ್ಲಿ ಪ್ರಾರ್ಥನೆ ಮಾಡೋಣ ಆ ತಾಯಿ ತುಂಗಭದ್ರೆಯನ್ನು ಕಾಪಾಡಿಕೊಳ್ಳೋಣ ಇವತ್ತು ಆ ಗೇಟ್ ಅಳವಡಿಕೆ ಕನ್ನಯ್ಯ ನಾಯ್ಡು ಅವರು ಏನೋ ಒಂದು ಪ್ರಾಮಾಣಿಕ ಪ್ರಯತ್ನದಿಂದ ಸೋಮವಾರಕ್ಕೆ ಮುಗಿಯುತ್ತೆ ಅಂತ ಅವ್ರು ಹೇಳಿದ್ದಾರೆ ಆ ಕೆಲಸ ಬೇಗನೆ ಮುಗಿಯಲಿ ನಮ್ಮ ಇಡೀ ರೈತರು ನಮ್ಮ ಕಲ್ಯಾಣ ಕರ್ನಾಟಕ ನಾಲ್ಕು ಜಿಲ್ಲೆ ರೈತರು ಮತ್ತು ಆಂಧ್ರ ತೆಲಂಗಾಣವರು ಕೂಡ ಒಳ್ಳೆಯದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಆ ಭಗವಂತನಲ್ಲಿ ಪ್ರಾರ್ಥನೆ